ಮಕ್ಕಳೇ? ಸರಿ, ಈ ವಾರದ ವಿಷಯಕ್ಕೆ ಸಂಬಂಧಪಟ್ಟಂಗೆ ಒಂದು ಹಾಡು ಹೇಳೋಣ ಮಕ್ಕಳೇ. ವಾಸನೆ ವಾಸನೆ ಸುವಾಸನೆ, ವಾಸನೆ ವಾಸನೆ ಸುವಾಸನೆ, ಹೋಳಿಗೆ ಊಟದ ಸುವಾಸನೆ, ಬಜ್ಜಿ ಬೋಂಡದ ವಾಸನೆ, ಮೂಗಿಗೆ ಹೊಡೆಯಿತು ಸುವಾಸನೆ. ವಾಸನೆ ವಾಸನೆ ದುರ್ವಾಸನೆ, ದುರ್ವಾಸನೆ, ನಮ್ಮೂರ ತಿಪ್ಪೆಗುಂಡಿ ದುರ್ವಾಸನೆ, ಮೂಗಿಗೆ ಹೊಡೆಯಿತು ವಾಸನೆ, ಊರ ಹೊರಗೆ ಕಳುಹಿಸಿ ವಾಸನೆ, ಕಳುಹಿಸಿ ವಾಸನೆ. ಹೌದಲ್ಲ? ದುರ್ವಾಸನೆ ಇದ್ದಿದ್ದು ನಾವು ಊರು ಹೊರಗಡೆ ನಾವು ಕಳಿಸ್ಬೇಕು. ಏನು? ಓಕೆ, ಚಪ್ಪಾಳೆ ಹಾಕಬೇಕಲ್ಲ.